ಈ ದೇಹಕ್ಕ ಭೇಟಿಯಾಗಿ ಕುಕುಮ ಹಚ್ಚಿ ಬರೀ ನೋಡ್ಲಾಕ್ ಹಂಗ ಮಾಡಿ ಬರಂಗಿಲ್ಲರಿ ಸಾಕರ ಪುಡ ಮಾಡ್ತೀವಿ ನೋಡ್ರಿ ಈಗ ನಾವು ನೀವು ಕಲಿಯುಗದಾಗ ಸಾಕಾರ ಪುಡ ಅಂದ್ರ ಕುಕುಮ ಹಚ್ಚಿ ಗಟ್ಟಿ ಮಾಡಿ ಬಂದಿ ಒತ್ತಾರ ಈ ಶರೀರಕ್ಕ ಕುಕುಮ ಹಚ್ಚಿ ಬರಬೇಕಾದ್ರ ಈ ಶರೀರ ಒಳಗ್ ಕುಕುಮ ಆದವ್ರ ಯಾರ ಕುಕುಮ ಆದವ್ರ ಯಾರ ಮತ್ತೆ ಇದು ರೀ ಮತ್ತೆ ಈ ಮನಿ ನೋಡ್ಲಾಕ್ ಬಂದವ್ರ ಯಾರ ಕಳಸಗಿತ್ಯ ಐರಾಣಿಗೆ ಯಾಕಂದ್ರ ಅಗಸಿ ಬಾಗ ಕಳಸಗಿತ್ಯ ಐರಾಣಿಗೆ ತರ್ತಾಳ ಮದುವೆ ವ್ಯಾದ ಬಳಕ ಇದ್ರಾಗ ಶರೀರ ಒಳಗ ಹೈರಾಣಿಗೆ ಅದಾವ್ರ ಯಾರ ಮತ್ತೆ ಕುಂಬಾರಿಯವ್ ಕುಂಬಾರಿಯ ಹೈರಾಣಿಗೆ ಮಾಡಿದ ಕುಂಬಾರ ಒಬ್ಬ ಬೇಕಲ್ಲ ಒಳಗ ಬೇಕಲ್ರಿ ಅದಕ್ಕೆ ಇದ್ರೊಳಗ ಶರೀರದೊಳಗ ಬೇಕವ್ ಕುಂಬಾರ ಎಲ್ಲ ಇದ ಿರುವಂತ ನಾಯಿ ಒಳಗೆ ಸೇರದೇನು ಕೊಳೆಂಬಿದ್ದಿತ್ತು ಆತ್ಮ ಜೀವಾತ್ಮ ದೊಡ್ಡದಿತ್ತಲ್ಲ ನೀವು ಮಾಡ್ಬೇಕಾಗಿತ್ತು ಮಾಂಸ ಶರೀರ ಬಿಟ್ಟು ಮಾಡಿ ಶಕುನಿ ಅಂತ ಶಕುನಿ ತಾಪನದೇ ಹರಕೊಂಡು ತಿಂದ ಮೇಲೆ ಕೌಡಿ ತಯಾರಾಗಬೇಕಾಗ್ಯದ ಕರೀತಿ ಅಲ್ಲಿ ಶರೀರ ಉಂಡ್ ಹಾಪನ ಮಗ ಅಪ್ಪಂದ ಶರೀರವಾಗ ತಯಾರಾಗಿ ಅಲ್ಲ ಹಡಿಲಿ हा ती जीव गांड एक उग ताव शास्तारा किंग हे सारा <laughs>

ಅಡಿಕೆಯಲಿಂದ ತಂದಾರ ಈ ದಂಚಿದವರ ಯಾರ ಯಾವ ಎದ್ದೋ ಮಠದಾರ ಗೌಡ ಕುಲ ಕರ್ಣಿ ಪಂಚರು ಯಾರ ಉಂಡ ಹೋಯಾರ ಯಾರ ಗೌಡ ಕುಲ ಕರ್ಣಿ ಪಂಚರು ಯಾರ கட்ட யார ஆக மத்திர யார நோட அது பூம எல்லார ஆம மாவாரொழ எடபாடி கசர நே கசரா ஒன் வந்த பூம கேசே சோனி ನೋಡಿ ಕವಿಗಳು ಭಾಳ ಬಿರಿತಿ ಅವರ ಭಾಳ ಭೀ ರೀತಿ ಅವರ ಜೀವ ಹೆಚ್ಚತ್ತು ಹಿಡ್ದ ರೀ ಶರೀರ್ ಹೆಚ್ಚತ್ತು ನಾ ಹಿಡ್ದ ಇವ್ಯಾಡ್ಕೂ ಮದ್ವಿ ನಡ್ದೈತಿ ಇವ್ಯಾಡಕ್ಕೂ ಹೆಂಗೆ ರೀ ಹೆಂಗ ಮದ್ವಿ ಆಗ್ತೈತಿ ಮದ್ವೆ ನಡ್ಬೇಕ ಅವ್ರ ಬಾಯಲ್ಲಿ ಹೇಳ್ಯಾರ ಏನಂತ ಹೇಳಿ ಆ ಶರೀರ ಅಂದ್ರೆ ಹೆಣತಿ ಜೀವ ಅಂದ್ರೆ ಗಂಡ ಗಂಡ ಜೀವ ಗಂಡ ಆಗಬೇಕಾದ್ರೆ ಈಗ ಬಹಿರಂಗದೊಳಗೆ ಹೆಂಗೆ ಮಾಡ್ತೀವಿ ರೀ ಏನು ಮಾಡ್ತಾರೆ ಹುಡಿಗಿದ್ದಲ್ಲಿ ಹುಡುಗ ಹೋಗ್ತಾನ ಹೋಗಿ ನೋಡ್ಲಾಕ ನೋಡ್ಲಾಕ ಕೋಕುಮ್ ಹಚ್ಚಲಾಕ ಕೋಕುಮ್ ಹಚ್ಚಲಾಕ ನಾಲ್ಕು ಮಂದಿ ಹೋಯ್ತಾನ ಒಬ್ನ ಹೋದ್ರ ಅವ್ನ ಮಾರಿ ಹೆಣ್ಣು ಕೊಡಂಗಿಲ್ಲ ಅದಕ್ಕ ಬಹುಶಿ ತಿರುಬಡಿಕೆ ಕಾಣತತ್ತಿ ಇದಕ್ಕೆ ಹೆಣ್ಣು ಕೊಡೋದು ಬೇಡತ್ತಾರ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ್ ಹೋಗಿ ಹೋಗಿ ಅಕ್ಕಿನ ನೋಡ್ಲಾಕ್ ಹೋಗ್ಬೇಕಾದ್ರೆ ನಾಲ್ಕು ಮಂದಿ ಹಿರಿಯರ್ನ ಹೋಯ್ತಾರ ಹಂಗ ಈ ಶರೀರ ನೋಡ್ಲಾಕ ಈ ಶರೀರ ನೋಡ್ಲಾಕ್ ಬರಬೇಕಾದ್ರೆ ಜೀವಾತ್ಮ ಅನ್ನುವಂತ ಗಂಡ ನಾಲ್ಕು ಮಂದಿ ಹಿರಿಯರ್ ಈ ಶರೀರ ಒಳಗ ಯಾವ ನಾಡಿ ನಾಲ್ಕು ಮಂದಿ ಹಿರಿಯರಾಗ್ಯಾರ ಯಾರ್ಯಾರು ನಾಲ್ಕು ಮಂದಿ ಬಂದಿದ್ರೆ ನಾಲ್ಕು ಮಂದಿ ಈ ಬಂದವ್ರೀರ ಒಳಗಾಗಬೇಕ್ರಿ ಮತ್ತ ಅವ್ರ ಇದನ್ನ ಬಿಟ್ಟು ಅದಕ್ಕ ಜೀವ ಹೆಂಡತಿ ಜೀವ ಗಂಡ ಶರೀರ ಹೆಂಡತಿ ಕೂಗ ಶಾಸ್ತ್ರಾ ಹಿಂಗ ಹೇಳ್ತ್ತಾರೆ ಪಂಡಿತರ ಕರೆ ಐತಿ ಮೊದಲ bande ಈ ದೇಹಕ್ಕೆ ಭೇಟಿಯಾಗಿ ಕುಕುಮ ಹಚ್ಚಿ ವಾದವರು ಯಾರ ಯಾರು ಹೋಗ್ಯಾರು ಬರೇ ನೋಡಲಕ ಆದ ಮೇಲೆ ತ ಹಂಗ ಮಾಡಿ ಬರಂಗಿಲ್ಲ ರೀ ಪಾ ಸಾಕರ್ಪುಡಾ ಅಂತ ಮಾಡ್ತೀವಿ ನೋಡಿ ಈಗ ನಾವು ನೀವು ಕರಿಯುವಕದ ಹ ಪುಡ ಅಂದ್ರೆ ಕುಕುಮ ಹಚ್ಚಿ ಗಟ್ಟಿ ಮಾಡಿ bande ಈ ಶರೀರಕ್ಕ கூக்கும ஹி சரீரோ கூக்குமாத கூலதிகளித்த ஐரானி தோர் தாழ மதி வியாத இதர ஐரானி குபாரி குபாரிய ஹைரானி குபார ஒகல ஒளல் அதுக்க இதரீரோ கும்பார எல்லா இத ஆக ಈ ಶರೀರ ಒಳಗ ಆ ಗೌಡ ಕುಲಕರ್ಣಿ ಪಂಚರ್ ಯಾರಾಗಿ ಹೋಗ್ಯಾರ ಹೌದ ಹೌದು ಮತ್ತು ಈಗ ಅಕ್ಕಿ ಕಾಳು ಒಗಿತೀವಿ ರೀ ಒಗಿತಾರೆ ಇವು ನಮ್ಮ ಅಕ್ಕಿ ಕಾಳು ಇವು ಬೇರೆ ರೀ ಹೆಂಗೆ ಹೆಂಗೆ ಗೋಲ್ ಇದ್ದು ಮಸ್ತ ಗೊಂಜಾಳ ಇದ್ದು ಕಾಟ್ಲಿದ್ದು ಚಜ್ಜಿದ್ದು ಇತನ ಒಗಿಬೇಕಾಗಿತ್ತಲ್ಲ ಅಕ್ಕಿ ಕಾಳು ಯಾಕೆ ಒಗಿತರು ಯಾಕ ಇಂದೇನು ಹಿಡ್ಕೊಂಡ ಅಕ್ಕಿಗೆ ನೀ ಕಾಳ ನಿನಗೆ ಆಕಿ ಕಾಳು ಏನು ಚೆನ್ನಾಗಿ ಅಕ್ಕಿ ಕಾಳ ಮೊದಲು ಒಬ್ಬ ಇದ್ದಿ ಸುಮ್ಮ ಇರ್ತಿದ್ದಿ ಕಟ್ಕೊಂಡು ಕೊಳ್ಳಾಗ ಕಾಳ ಏನು ಕಾಳ ಹಾಕಿ ನಿನಗೆ ಏನು ಅಕ್ಕಿ ಕಾಳ ಹಾಕಿದೀವಿ ನಿನಗಾ ಅದಕ್ಕ ನೋಡಿ ಗಂಡ ಹೆಂಡತಿ ಜಗಳಾಳ್ತ ಅಂದ್ರೆ ಒಂದು ಮಾತು ತಾವೇ ಏನಂತೆ ಏನು ಕಾಳಾಗಿ ಬೆನ್ ಹತ್ತಿದೀವಿ ನಿನನಗಾ ಆ ಅಕ್ಕಿ ಕಾಳ ತಳದಾಗ ಬಿಡೋ ಹಂಗ ಬೆನ್ ಬಿಡತದ ಹಂಗ ಹಂಗ ಬಿಡತದ ಮೊದಲ ಕಟ್ಕೊಂಡಿ ಹಂಗ ಕಟ್ಕೊಂಡಿದೀವಿ ಬೆನ್ ಬಿಡಂಗಿಲ್ಲ ಅದಕ್ಕ ಹಂಗ ಏನಕ ಆದಾವರೇ ಅಕ್ಕಿ ಕಾಳ ಅಕ್ಕಿ ಕಾಳ ಆದಾವರೇ ಹಾ ಮತ್ತೆ ಈಗ ಅಗ್ನಿ ಸಾಕ್ಷಿಯಾಗಿ ಲಗ್ನ ಮಾಡ್ತಾರ ಹೌದು ಅಗ್ನಿ ಹುಡತಾರ ಆ ಅಗ್ನಿ ಹೂಳು ಹಾಕ್ಬೇಕಾದ್ರೆ ಭೂಮ ಹೂಳ್ರಿಪ್ಪ ಅಂದ್ರೆ ಅದ್ರ ಸುತ್ತಮುತ್ತ ನಾವ್ ಏನ್ ಮಾಡ್ತೀವ್ರಿ ಹೋಳಿಗೆ ಇಡ್ತೀವ ಈ ಶರೀರ ಒಳಗ ಹೋಳಿಗೆ ಆದವ್ರು ಯಾರ ಯಶಸ್ ಹೋಳಿಗೆ ಇಡ್ತಾರ ನಾಲ್ಕು ಮೂಲಿ ನೋಡೋಣ ನಮ್ ಬಾಗಪ್ಪ ಜಾಯಿ ಏನೇನ ಹೇಳ್ಕೊತ ಬರ್ತಾರಿ ಯಾನೆ ಅದಾರಿ ಯಾಕಂದ್ರೆ ಅದ ಹೇಳಿನ್ರಿ ಅವ್ರಿಗೆ ವಯಸ್ಸಾದಟ್ಟು ನನಗಿನ ದಿನ ಆಗಿಲ್ಲ ಸುಮ್ಮ ಅವ್ರ ಕೆಳಗೆ ಏನೋ ಒಂದ್ ಎಲ್ಲಿದೋ ಒಂದ್ ಧೂಳು ನಾನು ಅವ್ರಟ್ಟು ದೊಡ್ಡಕ್ಕಿಂತ ನಾ ಅಲ್ಲ ಬಹಳ ಶಾನಿಯಾರದಾರು ತಿಳದವ್ರದಾರು ಇದ್ರ ಜವಾಬಲ ಕೊಟ್ಕೋತ ಬರ್ತಾರ ನೋಡಲ್ಲ ಎಲ್ಲರಿಗೂ ಎಲ್ಲಾ ಬರಂಗಿಲ್ರಿ ಬರಂಗಿಲ್ಲ ಮೂರ್ತಿ ಚಿಕ್ಕದ ಇರ್ತದೇ ಕೀರ್ತಿ ಬಹಳ ದೊಡ್ಡದಿರ್ತದ್ರಿ ಹಂಗೆ ನಿಮ್ ದಗದ್ ಬೇರೆ ನಮ್ಮ ದಗದ್ ಬೇರೆ ಹಿಡಿತದ್ರಿ ನೀವ್ ಮಾತಾಡಿದಂಗ ನಾವ್ ಮಾತಾಡ್ರಿ ಬಿರುಸಾಕ್ತವ್ರಿ ಇಷ್ಟ ಈ ಬಿರ್ಸು ಮಾತಾಡಬೇಡ್ರಿ ಹಾ ಬಿರುಸು ಮಾತಾಡ್ರಿ ಹೆಂಗ ಜ್ಞಾನಿಕೋ ಜ್ಞಾನಿ ಮೇಲೆ ಗದ್ದೆಕೋ ಗದ್ದ ಮೇಲೆ ಆಗ್ಬಾರದು ಜ್ಞಾನಿ ಕುಸ್ತಿ ಆಗ್ಬೇಕಾಗ್ಯದ ಇವತ್ತು ನಮ್ಮ ರಾಡಿಗೆ ಊರಾಗ ಗದ್ದದ ಕುಸ್ತಿ ಆಗಿರಬಾರದು ಗದ್ದದ ಕುಸ್ತಿ ಮಾಡು ಬೇರೆ ಮತ್ತ ಇನ್ನೊಂದ್ರಿ ನಮ್ಮ ಗಂಡ ಹಾಡವ್ರಿಗೆ ಅಗಾವ ಚಟ ಒಂದು ಬಾಳ ಸುಮಾರು ಬಿದ್ದದ ರೀ ಜಾಗ ಯಾಕಂದ್ರ ಮಲ್ಲಪ್ಪಣ್ಣ ಮತ್ತ ಕಟ್ಟಿಗೆ ಸಿಗಿಸಿದ ಕೊಡ್ಲಿ ಹೊರ ಯಾವ ಕೊಡ್ಲಿ ಸಿಗಿಸಿದ ಕಟ್ಗಿ ಹೊರ ಒಂದ್ ಮರತ ಒಲಿಯ ಹೋಯ್ತು ಕೊಡ್ಲಿ ಸುಟ್ಟ ಬರ ಕಾಮ ಉಳ್ದಿತ್ತು ಎಂತ ಆಗದ ಮಾತು ಇದನ್ನ ಹಾಡ್ಕೋತ ಬರ್ತಾರ ಮತ್ತ ಜನ ಇಲ್ಲದ ಒಂದ್ ಜಾತ್ರೆ ನಡೆದಿನ ಹಾದಿನ ಹರದಿತ್ತು ಇದನ್ನ ಪದ ಅನವ್ರು ಅವ್ರ ಮತ್ತ ಹೊಳ್ಳಿ ಹೇಳವ್ರು ಅವ್ರ ಹೇಳಬೇಡ ಹೇಳಬೇಡ್ರಿ ಅನವ್ರು ಯಾಕೆ ಬಿಟ್ಟು ಹೇಳ್ರಿ ಈ ನೀವು ಕರೆಸಿ